ರೀತಿ ಇರ್ತದೆ. ಒಬ್ಬಕಿಗೆ ಮಕ್ಕಳು ಇದ್ದಿದ್ದಿಲ್ಲ, ಮಕ್ಕಳು ಇಲ್ಲದಕ್ಕೆ ಎಲ್ಲ ದೇವರಿಗೆ ಅಡ್ಡಾಡಿ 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 ಬರೇ ಮಕ್ಕಳು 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 ತಲೆಯಾಗಿತ್ತು. ಬಂದು ರಾತ್ರಿ ಮಲ್ಕೊಂಡಿದ್ಲು, ಗಂಡನು ಮಲ್ಕೊಂಡಿದ್ದ, ಸಣ್ಣ ಕಾಟ ಎರಡು ಕೂಡಿ ಮಕ್ಕೊಂಡವು. ರಾತ್ರಿಯಾಗ ಈಕಿಗೆ ಕನಸು ಬಿದ್ದದ, ಮೂರು ಮಕ್ಕಳ ಹಡ್ದಾಳ. ಎಲ್ರಿ ಕನಸಿನಾಗ? ಒಮ್ಮೆ ಕನಸಿನಾಗ ಅಟ್ಟ ಅನ್ಬೇಡ ನೀವು, ಎಚ್ಚರದಾಗ ಮೂರು ಮೂರು ಮಕ್ಕಳ ಹಡ್ದವ್ರು ಅದಾರ್ರಿ. ಮತ್ತು ಇಲ್ಲೇ ನಾನು ಮೊನ್ನೆ ಬೆಳಗಲಿ ಇಲ್ಲಿ ಬಂದಿರ ನೋಡ್ರಿ, ಬೆಳಗಲಿ ಡಾಕ್ಟರ್ ಸಾಹೇಬರು ಅವ್ರ ದವಾಖಾನ್ಯಾಗ ಒಬ್ಬಾಕಿ ಹೆಣ್ಮಗಳು ಮೂರು ಮ ಮೂರು ಹಡ್ದಿದ್ದಿಲ್ರಿ, ಮೂರು ಗಂಡ ಹಡ್ದಿದ್ಲು. ಆಕಿನ ಕರ್ಯಾಕ ಐದು ಮಂದಿ ಬಂದಿದ್ರಿ ಹೆಣ್ಮಕ್ಳು. ಐದು ಮಂದಿ ಯಾಕೆ ರೀ ಸ್ವಾಮಿ ಅಂತ ನೀವು ಅಂದಿರಿ? ಮತ್ತೆ ಮೂರು ಕೂಸು ಹಡ್ದಾಳ, ಮೂರು ಕೂಸಿಗೆ ಮೂರು ಹೆಣ್ಮಕ್ಳಲ್ಲ, ಏನು ಒಟ್ಟು ತುರ್ನು ಕೂಡಿ ಗೊಳೆ ಹಾಕೊಂಡು ಬರ್ತೈತೆ ನಾವು ನೀನು. ಒಂದೊಂದು ಕೂಸಿಗೆ ಒಬ್ಬೊಬ್ರು ಹೆಣ್ಮಕ್ಳು ಮೂರು ಮಂದಿ. ಆ ನಂತರ ಒಬ್ಬಾಕಿ ಮತ್ತೆ ಹಡದಕ್ಕಿ ಹೆಣ್ಮಗಳು ಜೋಲಿ ಹೋತಂದ್ರೆ ಆದ ಇದ ತಕ್ಕಿನ ಹಿಡ್ಕೊಂಡು ಹೋಗಾಕ ಒಬ್ಬಾಕಿ ಹೆಣ್ಮಗಳು, ಮತ್ತೆ ಇನ್ನೊಬ್ಬಾಕಿ ಮತ್ತೆ ಅವ ಆ ಅರಿವಿ ಈ ಅರಿವಿ ಗಂಟು ಕಟ್ಕೊಂಡು ಅವತನ ತಲೆ ಮೇಲೆ ಐದು ಮಂದಿ ಕರಿಯಾಕ ಬಂದಿದ್ರಿ. ಆ ಒಬ್ಬ ಹಡದ ಹೆಣ್ಮಕ್ಳನ್ನ ಕನಸಿನ್ಯಾಗ ಮೂರು ಹಡದಾಳ, ನಡಬರ್ಕ್ ಹಾಕ್ಯಾಳ, ಸಣ್ಣ ಕಾಟ ಅವು ಅಳ್ಳಾಕತ್ತಿದ್ದು. ಗಂಡಗತ್ತಾಳ, ಸರಿ ರೀ ಹತ್ತತ್ತು ಸರಿ ರೀ. ಅವಂದ ಯಾಕೆ ಸರಿ ಅವ್ರಿಗೆ ಹತ್ತೆಗದ ಎಲ್ರಿ ಇದು ಕನಸಿನ್ಯಾಗ ಹತ್ತತ್ತು ಸರಿ ಹತ್ತತ್ತು ಸರಿ ಅಂದ್ಕೂಲೆ ಅವಂಗ ಹ್ಞೂ ಅಂತ ಸರಿ ಅವ ಅವ ಎರಡು ಮೂರು ಸರಿ ಸರದ ನೀನ ಸರಿ ಅಂತ ಅವ್ನು ನಿದ್ದಿಗಣ್ಣಾಗ ಅವ ಅಂದ, ನಾನು ಸರ್ದನ್ರಿ ನೀನು ಸರ್ದನ್ರಿ ಅಂದ. ಅದು ಅಚ್ಚ ಕಡೆ ಬಿತ್ತು, ಇದು ಈಚೆ ಕಡೆ ಬಿತ್ತು, ಎರಡು ಕಾಟ ತಳಗ, ಅದ್ರ ಅಚ್ಚ ಕಡೆ ಇದು, ಇದ್ರ ಈಚೆ ಕಡೆ ಇದು, ಅದ್ರ ಕೈ ಮುಗಿತು, ಇದ್ರ ಕಾಲು ಮುರಿತು. ಅವ ಗಂಡ ಎದ್ದ ಎದ್ದು ಯಾಕ ನನ್ಯಾಕೆ ಸರಿಸಿದಿ ಅಂದ. ಕೂಸಿಗೆ ಹತ್ತಾಗದ ಅನ್ಲಕ್ಕಿ, ಎಲ್ಲಿದಾವ ನೀನು ಕೂಸ? ಎದ್ದು ನೋಡ್ತಾಳ, ಇಲ್ಲ ಇಲ್ಲ ಕನಸಿನಾಗ. ಅವ ಎದ್ದು ಕುಂತ ಹೇಳ್ದ, ಇನ್ನು ಒಟ್ಟ ಮಕ್ಕಳನ್ನ ಹಿಡಿದು ಬೇಡ ಅಂದವ. ಒಟ್ಟ ಮಕ್ಕಳ ಹಿಡಿದು ಬೇಡ ಯಾಕ ಅಂತ ಕೇಳಿದ ಕೂಡಲೇ ಕನಸಿನಾಗಿನ ಮಕ್ಕಳನ್ನ ಕಾಲು ಮುರಿದಾವ, ಕನಸಿನಾಗಿನ ಮಕ್ಕಳನ್ನ ಕೈ ಮುರಿದಾವ, ಇನ್ನು ಎಚ್ಚರದಾಗಿನ ಮಕ್ಕಳು ಏನು ಬೇಡ ಮರ ಅಂದವ. ಇವು ನಮ್ಮ ಮಕ್ಕಳು ಇಂಥವು. ಅಪಮಾನ ಆದಂಗ ಆಯ್ತಂತ್ರಿ. ಅಪಮಾನ ಮಾಡ್ಕೋಬಾರ್ದು ಗುರುಗಳು ಬೇದ್ರ. ಗುರುಗಳು ಬೇದ್ರ ಅಪಮಾನ ಅಲ್ಲದು, ತಾಯಿ ಬೇದ್ರ ಅಪಮಾನ ಅಲ್ಲದು, ತಂದಿ ಬೇದ್ರ ಅಪಮಾನ ಅಲ್ಲದು. ಅವೆಲ್ಲ ಅಪಮಾನ ಅಂತ ತಿಳ್ಕೊಬಾರ್ದು. ಇವ ನನಗೆ ಮಂದ್ಯಾಗ ಬೇದ್ರಂತ ಅಪಮಾನ ಆಯ್ತು ಅಂತ ತಿಳ್ಕೊಂಡು ಅಪ್ಪಗಳು ಊಟ ಮಾಡಿಸಿದ. ಊಟ ಮಾಡಿ ಅಪ್ಪಗಳು ಒಳಗೆ ಹೋಗಿ ಮಲ್ಕೊಳಕ್ಕೆ ಹೋದ ನಂತರ ಅವ್ರು ಮಲ್ಕೊಂಡ್ರಂತ ಬಾಗಲ ಹಿಕ್ಕಿ, ಮಹಾದೇವಪ್ಪ ಸಾಕಿ ಇವ್ರ ಸವಾಸ, ಯಾಕಂದ್ರೆ ಇವ್ರು ಸೇವಾನೂ ಮಾಡ್ಬೇಕು, ಇವ್ರಿಗೆ ನೀರು ಕಾಸ್ಬೇಕು, ಇವ್ರಿಗೆ ಪ್ರಸಾದ ವ್ಯವಸ್ಥೆ ಮಾಡ್ಬೇಕು, ಆ ನಂತರ ಇವ್ರ ಕಡೆ ಬೇಸ್ಕೋಬೇಕು. ಎದಕ್ಕೆ ಬೇಕಾಗೈತೆ ನನಗೆ? ಒಮ್ಮೆ ನಿಮಗೂ ಹಂಗೆ ಅನಿಸ್ತದೆ ನೋಡ್ರಿ, ಇವ ಎದಕ್ಕೆ ಬೇಕಾಗೈತೆ ನಮಗಂತ ತಿಳ್ಕೊಂಡು ರಾತ್ರಿ ಹನ್ನೆರಡಕ್ಕೆ ಅವ್ರು ಮಕ್ಕೊಂಡ್ರದ ಬಾಗಲಿಗೆ ನಮಸ್ಕಾರ ಮಾಡಿದ, ಬರಾಕತ್ತಿದಂತ್ರಿ ಪೂರ ಸಾಕಿ ನೀವು ಸವಾಸ ಅಂತ ತಿಳ್ಕೊಂಡು ಹಂಗೆ ಬರಾಕತ್ತಿದ. ಬರುವಾಗ ಯಾರೋ ಅವ್ರಿಗೆ ಹಿಂಗ್ರಿ ಮತ್ತು ಮಹಾದೇವಪ್ಪ ಹೋದ್ರಿಪ್ಪ ನೀವು ಬೇದದ್ದಕ್ಕೆ, ಅವ್ರು ಎಷ್ಟು ಪ್ರೀತಿ ರೀ ಗುರುಗಳು. ಅದಕ್ಕೆ ಮರಾಠಿಯೊಳಗೆ ಸದ್ಗುರುಗಳಿಗೆ ಮಾವುಲಿ ಅಂತ ಕರೀತಾರೆ. ಮರಾಠಿಯೊಳಗೆ ಸದ್ಗುರುಗಳಿಗೆ ಮಾವುಲಿ ಅಂತ ಕರೀತಾರೆ. ಮಾವುಲಿ ಅಂತಂದ್ರೆ ತಾಯಿ, ಸದ್ಗುರು. ಅದಕ್ಕೆ ನಿಜಗುಣರು ಬರ್ತಾರೆ ನೋಡ್ರಿ, ಗುರು ತಂದೆ ಗುರು ತಾಯಿ ಗುರು ಬಂಧು ಗುರು ಬಳಗ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ಎಲ್ಲ ಬರ್ಕೊಂಡು ಬಂದಿದ್ದಾರೆ ನೋಡ್ರಿ. ಆ ರೀತಿ ಗುರು ಅಂದ್ರೆ ತಾಯಿ. ತಾಯಿ ಬೈದ್ರೆ ಏನು ತಪ್ಪಾಗೋದಿಲ್ಲ. ಆ ತಾಯಿ ಪ್ರೀತಿನೂ ಅಷ್ಟು ಇರ್ತದ. ಅವ ಮಾದೇವಪ್ಪ ಹೋಗ್ಯಾನಂದ ಕೂಡಲೇ ಬ್ರಹ್ಮಾನಂದ ಅಪ್ಪಗಳು ಹಂಗ ಅವರು ಓಡ್ಕೋತ ಅವ್ನು ಹಿಂದೆ ಬಂದ್ರಂತ, ಎತ್ತಾಗ ಹೋದ ಎತ್ತಾಗ ಹೋದ ಎಲ್ಲಿ ಹೋದ ಎಲ್ಲಿ ಹೋದ ಅಂತ ತಿಳ್ಕೊಂಡು. ಎಂಥ ಪ್ರೀತಿ ನೋಡ್ರಿ ಶಿಷ್ಯರ ಮೇಲೆ. ಎತ್ತಾಗ ಹೋದ ಅಂತ ತಿಳ್ಕೊಂಡು ಹಿಂಗ ಹೋದ್ರಿಪ್ಪ ಹಿಂಗ ಹೋದ್ರು, ಯಾರನ್ನೂ ಕೇಳಿಲ್ಲ ಬಿಡಲಿಲ್ಲ. ಅದ ದಾರಿಂದ ಬಡ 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 ಬ್ರಹ್ಮಾನಂದ ಶಿವಯೋಗಿಗಳು ರಾತ್ರಿ ಅವನು ಹಿಂದೆ ಹಿಂಬ ಹುಡ್ಕ್ಯಾಡ್ಕೋತ ಹುಡ್ಕ್ಯಾಡ್ಕೋತ ಸೀದಾ ಎಲ್ಲಿಗೆ ಅಂತಂದ್ರೆ ಇಲ್ಲಿಗೆ ಬಂದಿದ್ರಂತ. ಇಲ್ಲೇ ರಬಕವಿ ಈ ಬ್ರಹ್ಮಾನಂದ ಆಶ್ರಮದ ಮುಂದೆ ಬರೋದಕ್ಕೆ ಅವರು ಬ್ರಹ್ಮಾನಂದ ಅಪ್ಪಗಳು ಮುಂದೆ ಬಂದ ಅವನಕ್ಕಿಂತ ಮುಂದೆ ಅವನ ಮುಂದೆ ನಿಂತ್ರತ್ತ. ಅಪ್ಪಗಳು ಬಂದು ಮುಂದೆ ನಿಂತು ಕೂಡಲೇ ನೋಡಿದಂತ, ಅರೆ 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 ಅಲ್ಲಿ ಮಲಗಿಸಿ ಬಂದಾನಿ, ಅಪ್ಪಗಳು ಇಲ್ಲೇ ಬಂದು ಕೂತ್ ನಿಂತಾರಲ್ಲ ಅಂತ ತಿಳ್ಕೊಂಡು ಅವ್ರ ಕಾಲಿಗೆ ಬಿದ್ದ, ಯಪ್ಪ ನನ್ನ ತಪ್ಪಾಯ್ತು ರೀ, ನಿಮ್ಮ ಮ್ಯಾಲೆ ಸಿಟ್ಟಾದ ನಡಿ ಅಂತ ತಿಳ್ಕೊಂಡು ಹೊಳ್ಳಿ ಮತ್ತೆ ಅಲ್ಲಿಗೆ ಕರ್ಕೊಂಡು ಹೋದ್ರಂತ. ಯಾರು ಅಂತಂದ್ರೆ ಮಹಾದೇವಪ್ಪ ಅವ್ರ ಕೂಡ ಇರ್ತಕ್ಕಂಥ ಶಿಷ್ಯ. ಹಿಂಗೆ ಅನೇಕ ಅವರು ಪವಾಡಗಳು ಭಾಳ ಅದಾವ್ರಿ. ಬಹುತೇಕ ಹೆಜ್ಜೆ ಹೆಜ್ಜೆಗೂ ಏನಪ್ಪ ಅಂತಂದ್ರೆ ಅಷ್ಟೊಂದು ಪವಾಡಗಳು ಪರಮ ಪೂಜ್ಯ ಬ್ರಹ್ಮಾನಂದ ಮಹಾಶಿವಯೋಗಿಗಳ ಪವಾಡಗಳು. ಅವನ್ನೆಲ್ಲ ನೀವು ಸಾಕಷ್ಟು ಏನಪ್ಪ ಅಂತಂದ್ರೆ ಕೇಳಿರಿ, ಆ ಚರಿತ್ರೆಯನ್ನು ತಗೋರಿ, ಯಾರ ಹತ್ಯಕ್ಕಿಲ್ಲ. ಬ್ರಹ್ಮಾನಂದ ಶಿವಯೋಗಿಗಳ ಚರಿತ್ರೆಯನ್ನು ನೀವು ಓದಿದ್ರಿ ಅಂತಂದ್ರೆ ನೆಹರು ಅವರಿಗೆ ಭಾಳ ಪ್ರೀತಿ ಬಂದು ಭಕ್ತಿ ಬಂದು ನೆಹರು ಅವ್ರನ್ನ ನೆಹರು ಅವರು ಪೂಜ್ಯ ಬ್ರಹ್ಮಾನಂದ ಮಹಾಸ್ವಾಮಿಗಳನ್ನ ಕರ್ಕೊಂಡು ಹೋಗ್ತಾರಂತ್ರಿ. ಅಲ್ಲಿ ಹೋಗಿ ಎಷ್ಟೋ ದಿನ ಅವರ ಆತಿಥ್ಯವನ್ನು ಸ್ವೀಕಾರ ಮಾಡ್ತಾರೆ ಬ್ರಹ್ಮಾನಂದ ಶಿವಯೋಗಿಗಳು, ನಮ್ಮ ದೇಶದ ಪ್ರಧಾನಮಂತ್ರಿಗಳು ನೆಹರು ಅವರು ಕರ್ಕೊಂಡೋಗಿ ಅವರ ವ್ಯವಸ್ಥೆಯನ್ನು ಮಾಡಿ. ಇಂದಿರಾ ಗಾಂಧಿ ಇನ್ನೂ ಸಣ್ಣವರಿದ್ದರಂತ್ರಿ. ಈ ದೇಶದ ಮೊಟ್ಟ ಮೊದಲ ಮಹಿಳಾ ಪ್ರಧಾನಮಂತ್ರಿ ಇನ್ನೂ ಸಣ್ಣವರಿದ್ದರು ಅವರಾಗ. ಬ್ರಹ್ಮಾನಂದಪ್ಪ ಅವರು ಅಲ್ಲಿ ಹೋದಾಗ ನಮಸ್ಕಾರ ಮಾಡಿದಾಗ ಅಪ್ಪ ಅವ್ರು ಅವ್ರಿಗೆ ಹೇಳಿದ್ರಂತ, ನೀನು ಈ ದೇಶವನ್ನು ಆಳ್ತಿ ನೋಡುವ ತಂಗಿ ಅಂದ್ರಂತ ಬ್ರಹ್ಮಾನಂದಪ್ಪಗಳು. ನೀನು ಭಾಳ ದೊಡ್ಡ ಬುದ್ಧಿವಂತಿವ, ಈ ದೇಶವನ್ನು ಆಳ್ತಿ ನೋಡುವ ನೀನು ಅಂತ ತಿಳ್ಕೊಂಡು ಅವತ್ತ ಆಶೀರ್ವಾದ ಮಾಡಿ ಬಂದಿದ್ರಂತ. ಮುಂದೆ ಎಷ್ಟೋ ವರ್ಷಗಳ ಪರ್ಯಂತರವಾಗಿ ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದರು. ಅದು ಯಾರ ಆಶೀರ್ವಾದ ಅಂತಂದ್ರೆ ಸದ್ಗುರು ಬ್ರಹ್ಮಾನಂದ ಮಹಾಸ್ವಾಮಿಗಳ ಆಶೀರ್ವಾದ. ಅವರ ಆಶೀರ್ವಾದದಿಂದ ಏನಪ್ಪ ಅಂತಂದ್ರೆ ಅವರು ಅಷ್ಟೆಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಕಾರಣ ಏನಂತಂದ್ರೆ ಅನೇಕ ರೀತಿ ತಾವೆಲ್ಲ ಕೇಳ್ಕೊಂಡು ಬಂದೀರಿ. ಮಾಡ್ತೀವಿ ಅಂದ್ರಂತ. ಇದನ್ನು ಸಾಕ್ಷಾತ್ ಸದ್ಗುರು ಶಿವಾನಂದಪ್ಪಂಗಳವರೇ ಅಂದ್ರಂತ. ಶಿವಾನಂದಪ್ಪಗಳು ಮತ್ತು ಬಂದವ್ರು ಏನು ಅನ್ಬೇಕ್ರಿ ಅಪ್ಪ, ಏನು ಅನ್ಬೇಕ್ರಿ ಅವರು? ಮತ್ತು ಅವ್ರನ್ನ ಕರ್ಕೊಂಡು ಹೋಗ್ಕೊಂಡು ತನ್ನ ಕರೆ ಹೆಂಗೆ ಬರ್ತೈತಿ, ನೀವ ಬರ್ರಿ ಅಂತ ತನ್ನ ಕರೆ ಹೆಂಗೆ ಬರ್ತೈತಿ? ಅವ್ರು ಏನಂದ್ರು, ಇಬ್ಬರು ಕೂಡ ಬರ್ರಿಯಪ್ಪ ಅಂತಂದ್ರು. ಇಬ್ಬರು ಕೂಡ ಬರ್ರಿಯಪ್ಪ. ಏ ಹಂಗಿಲ್ಲ, ಅವ್ರನ್ನ ಕರ್ಕೊಂಡು ಹೋಗಂತ ತಿಳ್ಕೊಂಡು ಅವ್ರನ್ನ ಕಳಿಸಿದ್ರ ಪ್ರಸಾದಕ್ಕೆ ಪೂಜಾಕ ಹಾಂ ಏ ಬಾರಪ್ಪ ಇಲ್ಲ ಅಂತ ತಿಳ್ಕೊಂಡು ಬ್ರಹ್ಮಾನಂದಪ್ಪಗಳನ್ನ ಕರೆದು ಹೋಗಿ ಅವ್ರ ಮನೆಗೆ ಪೂಜಾಕ ಪ್ರಸಾದಕ್ಕೆ ಹೋಗಂತಂದಾಗ ಅವ್ರಂದ್ರು, ನಾ ಏನ್ರಿ ಅಪ್ಪ, ನಾ ಹೆಂಗೆ ಪೂಜಾಕ ಪ್ರಸಾದಕ್ಕೆ ನಾ ಇರ್ತಾನೆ ಹೋಗಪ್ಪ ನಾ ಇರ್ತೇನೆ ಹೋಗಿ, ನೀ ಯಾಕೆ ಕಾಳಜಿ ಮಾಡ್ತಿ ಅಂತಂದಾಗ ಅಪ್ಪಗಳ ಮಾತು ವೇದ ವಾಕ್ಯ ಅಂತ ತಿಳ್ಕೊಂಡು ಪರಿಪಾಲನೆ ಮಾಡೋರು ನಡ್ರಿ, ಅವ್ರಿದ್ರೆ ಆತ್ಲ ನಂಬದೇನಂತ ತಿಳ್ಕೊಂಡು ಹಂಗೆ ಫಾದರಂತ ಹೋಗಿ ಅವ್ರ ಮನ್ಯಾಗ ಸ್ನಾನ ಪೂಜಾ ಪ್ರಸಾದ ಎಲ್ಲ ಸಜ್ಜಾದ ನಂತರ ಅಪ್ಪಗಳು ಅಂದ್ರಂತ ಬ್ರಹ್ಮಾನಂದ ಅಪ್ಪಗಳಪ್ಪ ನಮಗೇನು ಬ್ಯಾಡ್ರಿ, ಸ್ವಲ್ಪ ಅನ್ನ ಹಾಲ ಕೊಟ್ಬಿಡ್ರಿ ಸಾಕಂದ್ರ. ಒಂದಿಟ್ಟು ಅನ್ನ ಹಾಲ ಕೊಟ್ಬಿಡ್ರಿ ಅಪ್ಪ ಸಾಕಂತಂದಾಗ ಅವ್ರ ಮನ್ಯಾಗ ಹಾಲು ಇದ್ದಿದ್ದಿಲ್ಲಂತ್ರಿ. ಅವ್ರ ಮನ್ಯಾಗ ಹಾಲು ಇದ್ದಿದ್ದಿಲ್ಲ. ಅದು ಮಹಾತ್ಮರಿಗೆ ಕೊಡ್ಬೇಕಾದ್ರೆ ಆಕಳ ಹಾಲ ಕೊಡ್ಬೇಕು, ನಮ್ಮ ಮನ್ಯಾಗ ಹಾಲ ಇಲ್ಲ, ಹ್ಯಾಂಗೆ ಮಾಡ್ಬೇಕಂತ ತಿಳ್ಕೊಂಡು ಗೌಡ್ಶಾನ್ ಬಂದು ಕೈ ಮುಗಿದು, ಅಪ್ಪಾರ ನಮ್ಮ ಮನ್ಯಾಗ ಹಾಲಿಲ್ರಿ ಅಪ್ಪ, ಮತ್ತು ಹ್ಯಾಂಗೆ ಮಾಡ್ಬೇಕ್ರಿ? ಬ್ರಹ್ಮಾನಂದ ಅಪ್ಪಗಳಂದ್ರಂತ ಹಾಲಿಲ್ಲ ಎಂತಕ್ಕೆವ ನೀ ಆಕಳ ಕಟ್ಟಿ ಹಾಲಿಲ್ಲ ಅಂತಾರ ನೀ ಅಂದಾರ. ನಾ ಬರುವಾಗ ನೋಡಿ ಬಂದಿಲ್ಲ, ದ್ಯಾಬ್ಯಾದಾಗ ಆಕಳ ಅದ, ಆಕಳ ನಿಲ್ಲಿಸಿ ಅಲ್ಲ, ದೊಡ್ಡ ಆಕಳ ಅದ, ಮತ್ತೆ ಹಾಲಿಲ್ಲ ಅಂತೀಯಲ್ಲ. ಅವ್ರಂದ್ರಂತ, ಯಪ್ಪ ಆಕಳ ಐತಿ, ಅದ ಆಕಳ ಯಾವಾಗ ಹಿಂಡ್ತದ? ಕರು ಹಾಕಿದ ನಂತರ ಹಿಂಡ್ತದ ರೀ. ಕರು ಹಾಕಲಾರ್ದ ಹೆಂಗ ಹಿಂಡ್ತಾವ ಆಕಳ? ಆಕಳಿನ ಅದು ಕಟ್ಟೆ ಇಲ್ಲ, ಆಕಳ ಗರ್ಭ ಆಗಿಲ್ಲ, ಆಕಳ ಇಳ್ದಿಲ್ಲ, ಅದು ಹೆಂಗ ಹಿಂಡ್ತದ ರೀ ಅಪ್ಪ ಅಂತಂದಾಗ ಗುರುಗಳು ಅಂದ್ರಂತ, ಹಂಗ್ಯಾಂಗ್ರಿ ಇವ ಆಕಳ ಅದ್ರ ಹೊಟ್ಯಾಗ ಛತ್ತೀಸು ಕೋಟಿ ದೇವನು ದೇವತೆಗಳದಾರ, ಹೆಂಗ ಹಿಂಡಂಗಿಲ್ಲ ನಡಿ ಅಂತ ತಿಳ್ಕೊಂಡು ಪೂಜಾದಿಂದ ಎದ್ದು ಬಂದ್ರಂತ. ಎದ್ದು ಬಂದು ಆಕಳ ತೆಗ ಬಂದ ಗೋ ವಿಶ್ವಶ ಮಾತಾ ಬಂದು ಪೂಜಾ ಮಾಡಿದ್ರು. ಪೂಜಾ ಮಾಡಿ ಆಕಳ ಹಣಿಗೆ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಅಂತಾರಂತ, ಯವ್ವ ನಾನು ನಿನ್ನ ಸೇವಕ ತಾಯಿ, ನಾನು ನಿನ್ನ ಸೇವಕ, ನನಗೊಂದು ಚರಿಗೆ ಎರಡು ಚರಿಗೆ ಹಾಲು ಕೊಡಕ್ಕೆ ಒಲ್ಲೆ ಅಂತಿ ನೀನು, ಕೊಡ್ಬೇಕು ನೋಡ್ಯವ್ವ ನೀ, ಕೊಡ್ಬೇಕು ನೋಡ್ಯವ್ವ ನೀ ಅಂತ ತಿಳ್ಕೊಂಡು ಸಂಕಲ್ಪ ಮಾಡ್ಕೊಂಡು ಗೌಡ್ತಿ ತಗೊಂಡ್ ಬಾ ಚರಿಗೆ ಅಂತ ತಿಳ್ಕೊಂಡು ಚರಿಗೆ ತಗೊಂಡ ಆ ಬಾಡ್ಡ ಆಕಳ ಯವ್ವ ಕಟ್ಟಿಲ್ಲ, ಇಳ್ದಿಲ್ಲ, ಕರು ಹಾಕಿಲ್ಲ, ಏನೂ ಇಲ್ಲ, ಬಡ್ಡ ಆಕಳ ಕೆಳಗೆ ಕುಂತ ಹಿಂಗ ಚರಿಗೆ ಹಿಡಿದು ಹಿಂಡಿದ್ರ ಬರ್ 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 ನಾಲ್ಕು ಚರಿಗೆ ಹಾಲು ಹಿಂಡ್ತಂತ, ನಾಲ್ಕು ಚರಿಗೆ ಹಾಲು ಹಿಂಡ್ತಂತ. ಅವ್ರ ಮನ್ಯಾನವ್ರೆಲ್ಲರೂ ಇದಂತದ ಯಪ್ಪ ಅಂದ್ರಂತವ್ರು, ಇವ ನಿಮ್ಮ ಮನ್ಯಾಗ ಇಳಿದದ ಆಕಳ ನಿಮಗೆ ಹಿಂಡಂಗಿಲ್ಲ, ಇಳಿದದ ಆಕಳುಗಳು ಹಿಂಡಾಕ ಹೋಗಿರ್ಬೇಕಾರೆ ನೀವು ನಿಮಗೆ ಹಿಂಡಂಗಿಲ್ಲ ಅವು ಆಕಳು. ನೋಡಿ ಬಡ್ಡ ಆಕಳ ಹೆಂಗೆ ಹಿಂಡಿಸಿರ್ಬೇಕು ಪೂಜ್ಯರು. ಅದಕ್ಕೆ ನೀನೊಲಿದರೆ ಕೊರಡು ಕೊಣರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳಿದರೆ ಲಿಪ್ಪವಯ್ಯ ಅಂತ ತಿಳ್ಕೊಂಡು ಬಸವಣ್ಣವ್ರು ಹೇಳಿದಂಗ ಹಾಲು ಹಿಂಡಿಸಿ ಮತ್ತು ಮಠಕ್ಕೆ ಬಂದ್ರಂತ ಅಜ್ಜವರು. ಪ್ರತಿ ನಾಡಿನೊಳಗೆ ಸಂಚಾರಕ್ಕೆ ಹೋಗಿ ಪ ದೀಕ್ಷಾ ಕೊಟ್ಟರು ಅಪ್ಪಗಳು. ಯಾರು ಅಂತಂದ್ರೆ ಗದುಗಿನ ಶಿವಾನಂದ ಮಹಾಸ್ವಾಮಿಗಳೇ ಪೂಜ್ಯ ಬ್ರಹ್ಮಾನಂದ ಮಹಾಸ್ವಾಮಿಗಳಿಗೆ ದೀಕ್ಷೆಯನ್ನು ಕರುಣಿಸಿ ಅನುಗ್ರಹವನ್ನು ಕೊಟ್ಟ, ನೀ ಮಠದಾಗ ಒಂದು ಊರಾಗ ಇರಬಾರ್ದಪ್ಪ, ಸಂಚಾರ ಮಾಡ್ಬೇಕು, ದೇಶ ತಿರುಗಿ ನೋಡ್ಬೇಕು, ಕೋಶ ತೆಗೆದು ಓದ್ಬೇಕು, ಸಂಚಾರ ಮಾಡ್ಕೊಂತ ಹೋಗ್ಬೇಕಂತಂದಾಗ ಪೂಜ್ಯ ಅಪ್ಪಾಜಿ ಅವರು ಹಿಮಾಲಯದ ಕಡೆಗೆ, ಆನಂತರ ದೆಹಲಿ, ಆ ಕಡೆ ಕೇದಾರ, ಗಂಗೋತ್ರಿ, ಯಮುನೋತ್ರಿ, ಹಿಂಗೆಲ್ಲ ಹೋಗಿ ಅಲ್ಲಿ ಹತ್ತು ವರ್ಷಗಳ ಪರ್ಯಂತರ ಹಿಮಾಲಯದೊಳಗೆ ತಪಸ್ಸು ಮಾಡಿರ್ತಕ್ಕಂಥ ಮಹಾಪೂಜ್ಯರು. ಆ ಕಡೆ ಏನು ಹೋದರು ಅವತ್ತ ಅವರು ದಾಡಿ, ಆನಂತರ ಜಟಿ ಎಲ್ಲ ಬಿಟ್ಟರು. ಏನು ಹೋಗುವಾಗ ಏನೂ ಓದಿಲ್ಲ. ಮೊನ್ನೊಬ್ರು ಹೇಳಿದ್ರು ನೋಡ್ರಿ, ನೀವು ಹೋಗ್ಬೇಕಂದಾಗ ಹ್ಞೂ ಯಪ್ಪ ನಾ ತಯಾರ ಅಂದ್ರಂತವ್ರು. ಹೆಂಗೆ ಇದ್ದಂಗೆ ನೀವು ಬರೇ ನಾಲ್ಕು ದಿವಸ ತವ್ರ ಮನೆಗೆ ಹೊಂಟ್ರಿ ಅಂದ್ರೆ ಮುಗೀತ್ರಿ. ಆ ಚೀಲ ತುಂಬ, ಈ ಚೀಲ ತುಂಬ, ಒಟ್ಟ ಹುಡುಗರು ಅರ್ಬಿ ತುಗ, ಅವನ್ ತುಗ, ಇವ್ತರ್ನ ತುಗ. ನಿಮ್ಗೆ ಹೇಳ್ತೀನಿ ರೀ, ಎಲ್ಲಿ ನಾಲ್ಕ ದಿವ್ಸ ರೀ ಮತ್ತೆ ಹೊಳ್ಳಿ ಇಲ್ಲಿಗೆ ಬರಾವ್ರು ಇರ್ತೀರಿ ಕರೆ, ನಾಲ್ಕು ದಿವ್ಸ ಊರಿಗೆ ಹೋಗಿ ಬರ್ಬೇಕು ಅನ್ಕೂಡ್ದ ಒಂಬತ್ತು ಚೀಲ ತುಂಬಿರ್ತೀರಿ ಹೋಗಿ ಬರಾಕ. ಅದ್ರಾಗ ನೋಡ್ಬೇಕ್ರಿ ಮತ್ತೆ ಈಗೆಲ್ಲ ನೀವೆಲ್ಲ ಇಲ್ಲಿ ಬಿಡ್ರಿ, ಹೊಸಾಗಿ ಬಂದವ್ರದ್ದು ನೋಡ್ಬೇಕು. ತವ್ರ ಮನೆಗೆ ಹೋಗ್ಬೇಕಾದ್ರೆ ಇನ್ನು ಎಂಟು ದಿವಸ ತವ್ರ ಮನೆಗೆ ಹೋಗೋದು ಡೇಟ್ ಫಿಕ್ಸ್ ಆಗೈತೆ ಅಂದ್ರೆ ಈಗ ಅಗಾವ ಚಾಲು ಚೀಲ ತುಂಬಾಕ ಎಂಟು ದಿವಸ ಬತ್ತಲ್ಲ ಹೋಗಕ್ಕೆ ನಾ ತವ್ರ ಮನೆಗೆ ಅಂತ ತಿಳ್ಕೊಂಡು ತವ್ರ ಮನೆಗೆ ಹೋಗೋದಂದ್ರೆ ಬಲ್ ಹುರುಪು ನಮ್ಮ ಅವುಗಳು ಒಟ್ಟು ಎಲ್ಲ ಚೀಲ ಅಗಾವ ತುಂಬಾಕತ್ತೋದು ಊರಿಗೆ ಹೋಗೋದು. ಹೊಳ್ಳಿ ಅತ್ತಾಗಿಂದ ಗಂಡನ ಮನೆಗೆ ಬರ್ಬೇಕಾದ್ರೆ ಇವತ್ತ ಹೋಗುದತ್ತಂದ್ರೂ ಚೀಲ ಪ್ಯಾಕ್ ಮಾಡಂಗೇ ಇಲ್ಲ. ಮತ್ತೆ ಹೋಗುದತ್ತವ ಮತ್ತೆ ಯಾವಾಗ ಹ್ಞೂ ಯಪ್ಪ ಹೊಕ್ಕನ ಗಪ್ಪಲ, ಮತ್ತೆ ಹೊಕ್ಕನ ಗಪ್ಪಲ ಯಪ್ಪ ಮತ್ತೆ ಅನ್ಕೋತ ಅನ್ಕೋತ ಅದೊಂದು ತೊಗೊಂಡು ಇದೊಂದು ತೊಗೊಂಡು ಚೀಲ ಸಜ್ಜು ಮಾಡಿ ಅದು ಹೆಂಗೆ ಬರೋದಂದ್ರೆ ಆಗಿನ ಕಾಲದಾಗ ಬಸ್ ಒಂದೊಂದರೆ ಬಸ್ ಸ್ಟ್ಯಾಂಡಕ್ಕೆ ಬರ್ಕೂಡ್ದು, ಆ ಬಸ್ ಹೋಗೇ ಇರ್ಬೇಕಾದ ಆಗ ಬಸ್ ಸ್ಟ್ಯಾಂಡಕ್ಕೆ ಬರುದು. ಮತ್ತೆ ಗಂಡಗ ಮಾತಾಡ್ರೆ ಅದು ಬಸ್ ಹೋತ್ರಿ ನಾ ಎಲ್ಲ ಬಸ್ ಸ್ಟ್ಯಾಂಡಕ್ಕೆ ಬನ್ನಿ, ಮತ್ತೆ ಹೋಗುವಾಗ ಎಂಟು ದಿವಸ ಅಗಾವ ತಯಾರಾಗಿದ್ಲಿ, ಬರುವಾಗ ಹಿಂಗೆ. ಕಾರಣ ಏನಂತಂದ್ರೆ ಅಷ್ಟು ಪ್ರೀತಿ. ಹಂಗ ಬ್ರಹ್ಮಾನಂದ ಶಿವಯೋಗಿಗಳು ತಯಾರಾಗಿಬಿಟ್ರು ಹೋಗಾಕ. ಎಲ್ಲ ಕಡೆಗೆ ಸಂಚಾರ ಮಾಡಿ ಏನಪ್ಪ ಅಂತಂದ್ರೆ ಮತ್ತೆ ಶ್ರೀಮಠಕ್ಕೆ ಬರ್ತಾರೆ. ಶ್ರೀಮಠಕ್ಕೆ ಬಂದು ಅಲ್ಲಿ ಸೇವಾ ಮಾಡಿ ಏನಪ್ಪ ಅಂತಂದ್ರೆ ಇದ್ದಾಗನು ಆಧ್ಯಾತ್ಮದ ಕಡೆಗೆ ವೃತ್ತಿ. ಹದಿನೆಂಟುನೂರ ಅರವತ್ತೆಂಟರಲ್ಲಿ ಬ್ರಹ್ಮಾನಂದ ಶಿವಯೋಗಿಗಳು ಜನಿಸಿದ್ರು. ಅವ್ರಿಗೆ ಹೆಸರು ಏನಿಟ್ರು ಅಂತಂದ್ರೆ ದೊಡ್ಡ ವೀರಪ್ಪ ಅಂತ ತಿಳ್ಕೊಂಡು ಅವ್ರಿಗೆ ಹೆಸರಿಟ್ರು. ದೊಡ್ಡ ವೀರಪ್ಪ ಅಂತ ಹೆಸರಿಟ್ಟು ಅಲ್ಲೇ ಶಾಲೆಯನ್ನು ಕಲಿತ ಎಂಥ ವಿದ್ಯಾವಂತರು ನೋಡ್ರಿ ಅವರು. ಅವ್ರು ಕಲಿತ ಶಾಲ್ಯಾಗನ ಅವರು ಶಿಕ್ಷಕರಾದರು. ಅಲ್ಲೇ ಶಿಕ್ಷಕರಾಗಿ ಎಷ್ಟೋ ದಿನ ಸಾಲಿ ಕಲಿಸಿದರು. ಮೇಲಾಧಿಕಾರಿಗಳು ಇವರ ಬುದ್ಧಿವಂತಿಕೆಯನ್ನು ನೋಡಿ ಗದಗಕ್ಕೆ ಕರ್ಕೊಂಡು ಬಂದ್ರಂತ. ನೀ ಅಲ್ಲಿ ದೊಡ್ಡ ಶಿಕ್ಷಣ ಸಂಸ್ಥೆ ಅದ ಶಾಲೆ ಅದಪ್ಪ, ಅಲ್ಲಿ ನೀ ಕಲ್ಸಕ್ಕೆತ ಅಂತ ತಿಳ್ಕೊಂಡು ಅಲ್ಲಿಗೆ ಕರ್ಕೊಂಡು ಬಂದ ಕೂಡಲೇ ಅವರು ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದು ಶಾಲೆ ಕಲ್ಸಾಕತ್ತಾನ. ಅವ್ರ ಸಹಪಾಠಿಗಳೊಬ್ಬರು ಆ ಗದುಗಿನ ಶಿವಾನಂದ ಮಹಾಸ್ವಾಮಿಗಳ ಪರಿಚಯ ಮಾಡಿಕೊಟ್ರು.
ಒಬ್ಬರು ನಡಬರ್ಕ ಬೇಕು ನೋಡ್ರಿ, ಪರಿಚಯ ಮಾಡಿ ಕೊಡೋದಷ್ಟ ತಡ. ಅವ್ರಿಗೇನು ಬೇಕಾಗಿತ್ತಂದ್ರೆ ಅದ ಬೇಕಾಗಿತ್ತು. ಒಬ್ಬ ಸದ್ಗುರು ಬೇಕಾಗಿದ್ರು ಅವ್ರಿಗೆ. ಸದ್ಗುರು ಬೇಕಾಗಿದ್ದರು. ಮಠ ನೋಡಿದರು, ಸದ್ಗುರು ಶಿವಾನಂದ ಮಹಾಸ್ವಾಮಿಗಳನ್ನು ನೋಡಿ ಅವ್ರಿಗೆ ಹೆಂಗಂತಂದ್ರೆ ಹಂಡೆ ಹಾಲು ಕುಡ್ದಂಗಾತು. ನನಗೊಬ್ಬ ಸದ್ಗುರು ಬೇಕಾಗಿದ್ದ, ದೊರಕಿದ ಗುರು ದೊರಕಿದ ಅಂತ ತಿಳ್ಕೊಂಡು ಶರೀಫ್ರ ಹಾಡಿದಂಗ ಸದ್ಗುರು ದೊರಕಿದ. ಅಲ್ಲಿ ಸಾಲಿ ಕಲಿಸೋದು, ಮಠದಾಗ ಬಂದಿರೋದು, ಸೇವಾ ಮಾಡ್ತಿದ್ರು ಮಠದೊಳಗೆ. ಮಠದಾಗ ಸೇವಾ ಮಾಡ್ಕೊಂತ ಮಾಡ್ಕೊಂತ ಹೆಂಗೆ ಸೇವಾ ರೀ, ಆಪ್ತ ಅಂಗ ಸ್ಥಾನ ಸದ್ಭಾವ ಸೇವಾ ಮಾಡಿದ್ರು, ಮನಮುಟ್ಟಿ ಸೇವಾ ಮಾಡಿದ್ರು. ಸೇವಾ ಮಾಡ್ಬೇಕ್ರಿ ಇವ. ಗುರುಗಳನ್ನ ಒಲಿಸ್ಬೇಕಾಗಿತ್ತು ಅಂದ್ರೆ ಸೇವಾ ಮಾಡ್ಬೇಕು. ಗುರು ಪ್ರಸನ್ನ ಆಗಬೇಕಾಗಿತ್ತು ಅಂದ್ರೆ ಸೇವಾ ಮಾಡ್ಬೇಕಾಗಿತ್ತು, ಮಾಡ್ಬೇಕು. ಅದಕ್ಕೆ ಒಬ್ರು ಬರೀತಾರೆ ನೋಡ್ರಿ, ಏನಂತಂದ್ರ ಸದ್ಗುರು ಪ್ರಸನ್ನಂ ವೈಕುಂಠಧಾಮಂ. ಒಂದ್ಸಾರಿ ಸದ್ಗುರು ಪ್ರಸನ್ನ ಆದ ಅಂತಂದ್ರ ವೈಕುಂಠವನ್ನೇ ಕೊಡ್ತಾನೆ, ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಾನೆ, ಅಥವಾ ನೀ ಇದ್ದ ಜಾಗನ ಕೈಲಾಸವನ್ನಾಗಿ ಮಾಡಿಬಿಡ್ತಾನೆ. ಯಾರು ಅಂತಂದ್ರ ಸದ್ಗುರು. ಅವ ಒಲಿದ ಅಂತಂದ್ರ, ಸದ್ಗುರು ಒಲಿದ ಅಂತಂದ್ರ ಯಾರ್ಯಾರು ಒಲದ್ರ ಏನೇನಾಗ್ತದ ಅನ್ನೋದನ್ನು ಸಂಸ್ಕೃತದೊಳಗೆ ಭಾಳ ಚಂದ ಬರೀತಾರೆ. ದಾತಾ ಭವತಿ ದಮಡೀಚೆ. ಒಬ್ಬ ದಾತ ಅಂದ್ರೆ ದಾನಿ ಪ್ರಸನ್ನ ಆದಂದ್ರೆ ಏನು ಕೊಟ್ಟಾನು, ಸ್ವಲ್ಪ ಏನಾದರೂ ಭೂಮಿ ಅದು ಇದು ಕೊಡ್ತಾನೆ. ಆ ರೀತಿಯೊಳಗೆ ಒಂದ್ಸಾರಿ ಸದ್ಗುರು ಪ್ರಸನ್ನ ಆದ ಅಂತಂದ್ರೆ ಏನು ಬೇಕಾದ್ದು ಕೊಡಬಹುದು. ಅದು ಒಂದು ಕಲೆ. ಸದ್ಗುರುವನ್ನು ಒಲಿಸಿಕೊಳ್ಳುವುದು ಅದು ಒಂದು ಕಲೆ. ಎಲ್ಲರಿಗೂ ಒಲಿಯೋದಿಲ್ಲ. ಸದ್ಗುರುಗಳು ಸೇವಾ ಮಾಡೋವ್ರ ಮ್ಯಾಗ ಭಾಳ ಪ್ರೀತಿ. ಸೇವಾ ಮಠದ ಅಂಗಳ ಕಸ ಬೇಕಾದ್ರೆ ಒಂದಿಟ್ಟು ಟೆಸ್ಟ್ ಮಾಡ್ರಿ, ನೀವು ಸೇವಾ ಮಾಡ್ರಿ, ಗುರುಗಳು ಕರುಣರಸ ಹೆಂಗೆ ಹರಿದು ಬರ್ತದ ನಿಮ್ಮ ಮ್ಯಾಲ. ಮಠದಾಗ ಬಂದು ಅಧಿಕಾರ ಮಾಡ್ರಿ, ನಿಮಗೇನೂ ಅನ್ನಂಗಿಲ್ಲ, ಆದ್ರೆ ಕರುಣರಸ ಹರಿಯಂಗಿಲ್ಲ. ಎಮ್ಮೆ ನಿಮ್ಮದ ಇರ್ತದ, ಅದನ್ನ ಹಿಂಡಾಕ ಎಲ್ಲಿ ಕುಂಡಿರ್ಬೇಕ್ರಿ? ಎಲ್ಲಿ ಕುಂಡಿರ್ಬೇಕ್ರಿ? ಕಾಲಾಗ ಕುಂಡಿರ್ಬೇಕು. ಯಾಕ್ರಿ, ನಾವು ಒಂದು ಲಕ್ಷ ರೂಪಾಯಿ ಕೊಟ್ಟು ತಂದದೀವಿ, ನಾವು ದೊಡ್ಡ ಸಾಹುಕಾರ ಅದೀವಿ, ನಾವು ದುಬ್ಬದ ಮ್ಯಾಗ ಕುಂಡ್ರವ್ರಂದ್ರೆ ಹಿಂಡಾಕ ಬರ್ತದೇನು? ದುಬ್ಬದ ಮ್ಯಾಗ ಕೂತ್ರ ಬರಂಗಿಲ್ಲ. ಸದ್ಗುರುಗಳ ಹತ್ತಿರ ನಾವು ದೊಡ್ಡವರಾಗಿ ಬರಬಾರದು, ನಾವು ಸಾಹುಕಾರರಾಗಿ ಬರಬಾರದು, ನಾವು ವಿದ್ಯಾವಂತರಾಗಿ ಬರಬಾರದು. ನಾವು ಏನಾಗಿ ಬರ್ಬೇಕಂದ್ರೆ, ಯಪ್ಪ ನನಗೇನೂ ಗೊತ್ತಿಲ್ಲೋ ತಂದೆ, ನಾನೊಬ್ಬ ದೀನ, ನಾನೊಬ್ಬ ಬಡವ, ನಾನೊಬ್ಬ ಅಜ್ಞಾನಿ, ನಾನೊಬ್ಬ ನಿರ್ಗತಿಕ, ನಾನು ಏನೂ ಅಲ್ಲ ತಂದೆ, ನೀನ ನನ್ನ ಉದ್ಧಾರ ಮಾಡ್ಬೇಕಂತ ಬಂದ ಬಂದಿ ಅಂತಂದ್ರೆ ಸದ್ಗುರು ಪ್ರಸನ್ನಂ ವೈಕುಂಠಧಾಮಂ, ನಿನಗೆ ಪ್ರಸನ್ನ ಆಗಿಬಿಡ್ತಾನೆ. ಯವ್ವ, ಗಂಡ ಪ್ರಸನ್ನ ಆಗ್ಬೇಕಾದ್ರೆ ಏನು ಮಾಡ್ಬೇಕ್ರಿ?
ಗಂಡ ಪ್ರಸನ್ನ ಆಗ್ಬೇಕಾದ್ರ ಅವ ಹೊರಗಿಂದ ಬರ್ತಾನ ಬರ್ತಾನ ಬರ್ತಾನಂದ್ರ ಈಗ ಬಂದ್ರೇನ್ರಿ, ಬರ್ರಿ, ಚಾ ಮಾಡಿಕೊಳ್ಳ್ರಿ, ಏನು ಉಪ್ಪಿಟ್ಟು ಮಾಡಿಲ್ರಿ ಅಂತ ತಿಳ್ಕೊಂಡು ನೀವು ಪ್ರೀತಿಯಿಂದ ಮಾತಾಡಿದ್ರಂದ್ರೆ ಗಂಡ ಪ್ರಸನ್ನ ಆಗ್ತಾನ. ಊಟಕ್ಕೆ ಕೊಡುವಾಗ ಕುಂತ್ಕೊಂಡ ಎಲ್ಲ ಪ್ರೀತಿಯಿಂದ ಊಟಕ್ಕೆ ಕೊಟ್ಟ ಚಂದ ಮಾತಾಡಿಸಿರಿ ಅಂದ್ರೆ ಏನಂತಾನ್ರಿ, ನಾಳೆ ಒಂದು ತೊಲಿ ಬಂಗಾರ ತರ್ಲೇನು, ನಾಳೆ ಮತ್ತೇನು ಬಳಿ ತರ್ಲೆ, ನೆಕ್ಲೆಸ್ ತರ್ಲೆ ಅಂತ ನಾವು. ಮತ್ತು ನೀವು ಅವ್ ಹೊರಗಿಂದ ಬರ್ಗುಡ್ದನ ದ್ಯಾಮೋ ಕೂತ ಕುಂತಿದ್ದಂದ್ರ, ಮಕ್ಕಳನ್ನ ಹಾಕ್ಯಾಕ ಒಂದು ಧಾಮ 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 ಬಡಿತಿದ್ದಂದ್ರ ಆ ಅದೊಂದು ಎಲ್ಲಿ ಹೋಗೈತೋ ಏನು ಸುದ್ದಿ ಅಂತ ಗಂಡಗ. ಇವಾಗ ಗಂಡ ಕೆಲವೊಬ್ರು ಏನು ಏನಾರ ಮಾತಾಡ್ತಿರ್ತಾರೆ, ಇವ ಏನು ಹಂಗೆಲ್ಲ ಮಾತಾಡಬಾರ್ದು. ಗಂಡ ಮುಂದಿದ್ದಾಗನೂ ಅಷ್ಟೇ ಗೌರವ ಕೊಡಬೇಕು, ಅವ ಇಲ್ಲದಾಗನೂ ನಿಮ್ಮ ಗಂಡನ ಬಗ್ಗೆ ಇನ್ನೊಬ್ಬರ ಮುಂದೆ ನೀವು ಮಾತಾಡ್ತಿದ್ದೀರಂದ್ರೆ ಆಗು ಅಷ್ಟೇ ಗೌರವ ಕೊಡ್ಬೇಕು. ನಮ್ಮ ಹಳ್ಳಿ ಮಂದಿ ಹಂಗಿಲ್ರಿ. ಕೆಲವೊಬ್ರು ಸಿಟ್ಟು ಬಂತಂದ್ರೆ ಗಂಡನ ಮ್ಯಾಗ ಆಕೆ ಬಂದು ಮಗ್ಗಲ ಮನೆಗೆ ಅಣ್ಣ ಎಲ್ಲಿ ಹೋಗ್ಯಾನ ಕಾಕ ಅಂದ್ರೆ ನಡ್ಪತ್ತಿನ ಮ್ಯಾಗ ಮಾತಾಡ್ತಿರ್ತಾರೆ ನೋಡ್ರಿ ಹಂಗೆ. ಅಣ್ಣ ಎಲ್ಲಿ ಹೋಗ್ಯಾನ ನಮ್ಮ ಅಣ್ಣ, ನಮ್ಮ ಕಾಕ ಎಲ್ಲಿ ಹೋಗ್ಯಾನ ಅಂದ್ಕೂಡ್ಲೆ ಅದ ಈಗ ತಿಂದು ಹೋಗೈತಿ ನೋಡು, ಇನ್ನು ಯಾವಾಗ ಬರ್ತೈತೋ ಏನು ಸುದ್ದಿ. ನಮ್ಮ ಹಳ್ಳಿ ಮಂದಿ ರೀ ಒಂದಿಟ ಬೇದ ಹೋಗಿದ್ದ ಅಂದ್ರೆ ಹಾಗೆಲ್ಲ ಮಾತಾಡಬಾರ್ದ್ರಿ. ಅವ ಯಾರ ಮುಂದೆ ಮಾತಾಡಲಿ, ಗಂಡಗ ಅಷ್ಟ ಗೌರವ ಕೊಟ್ಟು ಮಾತಾಡಬೇಕು. ಪ್ರಸನ್ನತೆ ಆಗಬೇಕಾಗಿತ್ತು ಅಂದ್ರೆ ಆ ರೀತಿ ಸದ್ಗುರು ಪ್ರಸನ್ನ ಆಗ್ಬೇಕಾದ್ರೆ ಸೇವಾ ಮಾಡಬೇಕು. ದುರಂದರ ಸೇವಾ ಮಾಡಿದ್ರು ಯಾರಂತಂದ್ರೆ ನಮ್ಮ ಪರಮ ಪೂಜ್ಯ ಬ್ರಹ್ಮಾನಂದ ಶಿವಯೋಗಿಗಳು, ದೊಡ್ಡ ವೀರಪ್ಪನವರು. ಅವರು ಸೇವಾ ಮಾಡಿದ್ದು ನೋಡಿ ಶಿವಯೋಗಿಗಳು ಪ್ರಸನ್ನ ಆದರು. ಒಂದ ಮಾತು ಹೇಳಿದರು, ವೀರಪ್ಪ ಸಾಕು ಬಿಡೋದು ಮಾಸ್ತರ್ಕಿ, ಸಾಕು ಬಿಡೋದು ನಿನ್ನ ಅಂದಾಗ ಒಂದ ಮಾತಿಗೆ ಬಿಟ್ಟ ಬಿಟ್ರು. ಮೇಲಾಧಿಕಾರಿಗಳು ಬ್ಯಾಡ ಅಂತಾರಂತಂದ್ರೂ ಅಪ್ಪಗಳ ಮಾತಿಗೆ ಗುರುಗಳ ಮಾತನ್ನ ನನಗೆ ವೇದವಾಕ್ಯ ಅಂತ ಅದಕ್ಕೆ ರಿಸೈನ್ ಮಾಡಿ ಬಂದು ಮಠದೊಳಗೆ ಸೇವಾ ಮಾಡ್ಕೋತ ಕುಂತರು. ಸೇವಾ ಮಾಡ್ಕೊಂತ ಇದ್ದಾಗ ಆ ಗುರುಗಳು ಶಿವಾನಂದಪ್ಪಗಳು ಬ್ರಹ್ಮಾನಂದ ಶಿವಯೋಗಿಗಳ ಮೇಲೆ ಭಾಳ ಪ್ರೀತಿ, ಎಲ್ಲಿಲ್ಲದ ಪ್ರೀತಿ. ಅದರೊಳಗೆ ಈ ಗಿಡ ಹಚ್ಚುವುದು ಅದ್ರ ಮ್ಯಾಗ ಭಾಳ ಪ್ರೀತಿ ಇದ್ರಂತ ಬ್ರಹ್ಮಾನಂದ ಶಿವಯೋಗಿಗಳು. ಅಲ್ಲಿ ಮಠದಾಗ ಒಂದು ನಿಂಬೆ ಗಿಡ ಒಣಗಿತ್ತಂತ. ಬಹುತೇಕ ಮೊನ್ನೆದು ಯಾರು ನಿಮ್ಗೆ ಹೇಳಿರ್ತಾರ? ಹಾಂ ಹೇಳ್ಯಾರ, ನೀವೇ ಹೇಳಿರೋ ಯಾಂಬಲ್ ಮತ್ತೆ ಇಲ್ಲನ್ರಿ. ನಿಂಬೆ ಗಿಡ ಒಣಗಿತ್ತಂತ್ರಿ. ಬಸವಣ್ಣ ಅವ್ರು ಅದನ್ನು ಮೊದಲು ಬರ್ದಾರ ನೋಡ್ರಿ ವಚನ, ಅದನ್ನು ಅವ್ರು ಉದ್ಧರಣೆ ಮಾಡ್ತಾರೆ ಅದರೊಳಗೆ. ನೀನೊಲಿದರೆ ಕೊರಡು ಕೊಣರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ. ನೋಡ್ರಿ ಎಷ್ಟು ಚಂದ ಬರೀತಾರೆ. ಒಂದ್ಸಾರಿ ಪರಮಾತ್ಮ ಒಲಿದ ಅಂತಂದ್ರ ಏನ್ ಬೇಕಾದ್ದಾಗ್ಬೋದು, ಏನ್ ಬೇಕಾದ್ದಾಗ್ಬೋದು.
ಗುರುಗಳು ಅವರು ಹಂಗೆ ಮಾತಾಡ್ಕೋತ ಅವ್ರದ್ದು ಪದ್ಧತಿ ಏನಂತಂದ್ರೆ, ಮಠದ ಹೊರಗಡೆ ಹೊರಗಡೆ ಕುರ್ಚಿ ಹಾಕಿ ಶಿವಾನಂದಪ್ಪಗಳು ಕುಂತಿರ್ಬೇಕು, ಕೆಳಗಡೆ ಇವ್ರು ಕುಂತಿರ್ಬೇಕು. ಅದಕ್ಕೆ ನಾ ಒಂದು ವಾರ ಎಂಟತ್ತು ದಿವಸ ತನಕನೂ ಅದಕ್ಕೆ ಏನು ಮಾಡ್ಬೇಕು ಎಲ್ಲ ಮಾಡಿದ್ರಂತ್ರಿ. ಒಟ್ಟಾದ ಗಿಡ ಬರ್ತಾ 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 ಒಣಗಿ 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 ಪೂರ ಒಣಗಕ್ಕೆ ಒಣಗೆ ಬಿಟ್ಟಿತ್ತಂತದು. ಇನ್ನು ಏನು ಮಾಡಿದ್ರು ಅದು ಚಿಗಿದಿಂಗ್ಲ ಅನ್ನುವಂಥದ್ದಿತ್ತು. ಅಂಥದ್ರೊಳಗೆ ಸೋಮಿ ಇಬ್ಬರು ಕೂಡಿ ಮಾತಾಡ್ಕೋತ ಕುಂತಾಗ ಅವ್ರಿಗೆ ಈ ವಚನ ನೆನಪಾತಂತ ಬ್ರಹ್ಮಾನಂದ ಶಿವಯೋಗಿಗಳಿಗೆ. ಏನು? ನೀನೊಲಿದರೆ ಬರಡು ಹಯನವುದಯ್ಯ, ನೀನೊಲಿದರೆ ಕೊರಡು ಕೊಣರುವುದಯ್ಯ. ಈ ವಚನ ನೆನಪಾದ ಕೂಡಲೇ, ಬಸವಣ್ಣವ್ರ ವಚನ ನೆನಪಾದ ಕೂಡಲೇ ಅವ್ರಂದ್ರಂತ, ಮತ್ತು ಸದ್ಗುರುನಾಥ ಒಲದ ಅಂತಂದ್ರ ಈ ಗಿಡ ಚಿಗಿಬಹುದಲ್ಲ, ಇದು ಒಣಗಿದ ಗಿಡ, ಮತ್ತು ಅಂದಾರಂದ್ರ ಅದೇ ಹಂಗೆ ಸುಳ್ಳಾಗ್ತದ ಅಂತ ಹೇಳಿ ಅಪ್ಪಗಳ ಮುಂದೆ ಒಂದು ಮಾತಂದ್ರತ್ತ, ಯಪ್ಪ ಅದು ನಿಂಬೆ ಗಿಡ ರೀ ಯಪ್ಪ, ದ್ವಾಡದಾಗ್ಯದ ಒಣಗ್ಯದ ನೋಡ್ರಿ ಯಪ್ಪ ಅಂದ್ರಂತಿವ್ರು. ಒಣಗಿದ ಬಿಡಪ್ಪ, ಮತ್ತು ಅವು ಏನಾರ ಆಗಿರ್ಬೇಕ, ಒಣಗಿದ್ರೆ ಒಣಗ್ತದ, ಮತ್ತು ಏನಾರ ಟ ಡಾಕ್ಟರ್ ಔಷಧ ಅದ ಇದು ಅದಕ್ಕೆ ಏನೋ ಇರ್ತೈತೆ ಅದನ್ನು ಮಾಡು ನಳಪ ಅಂದ್ರಂತೆ. ಏನಿಲ್ರಿ ಅಪ್ಪ, ಮತ್ತು ನೋಡ್ಯಾರ ನೋಡಿ ಬರ್ರಿ ಅದನ್ನ ಅಂತ ತಿಳ್ಕೊಂಡು ಅಲ್ಲಿ ಮಟ್ಟ ಕರ್ಕೊಂಡು ಹೋದ್ರು. ನಾ ನೋಡಿ ಏನು ಮಾಡ್ಲಪ್ಪ ಅದನ್ನು, ಅದು ಏನು ನಾ ಏನು ಡಾಕ್ಟ್ರ, ನಾ ಏನು ಅದಕ್ಕೆ ಅದ್ರೊಳಗೆ ತಜ್ಞ, ಕೃಷಿ ತಜ್ಞ, ನನಗೇನು ಗೊತ್ತಾ? ಇಲ್ರಿ ಅಪ್ಪ ಬರ್ರಿ ಅಪ್ಪ ಬರ್ರಿ ಅಪ್ಪ ಅಂತ ಆ ಗಿಡ ತಾನ್ಕ ಕರ್ಕೊಂಡು ಹೋಗಿ ಗಿಡದ ಮುಂದೆ ನಿಂದಿರಿಸಿ ಬ್ರಹ್ಮಾನಂದ ಶಿವಯೋಗಿಗಳಂದ್ರತ್ತ, ಯಪ್ಪ ಅದಕ್ಕೆ ಹಸ್ತ ಹಚ್ಚ್ರಿ ಅಪ್ಪ, ಅದನ್ನಟ್ಟು ಮುಟ್ರಿ ಅಪ್ಪ ಅಂದ ಕೂಡಲೇ ಅಪ್ಪಗಳಂದ್ರೆ, ಮುಟ್ಟಿದ್ರೆ ಅದೇನು ಚಿಗಿತದನೋ, ಹಂಗೆ ಹಂಗೆ ಚಿಗಿತದ ಅದು, ಮುಟ್ಟಿದ್ರೆ ಹೆಂಗೆ ಚಿಗಿತದ, ಚಿಗಂಗಿಲ್ಲ ಬಾ ಅಂತ ತಿಳ್ಕೊಂಡು ಹೊಳ್ಳಿ ಹೋಗ್ಬೇಕನ್ನೋದ್ರೊಳಗೆ ಬ್ರಹ್ಮಾನಂದ ಶಿವಗಳು ಪಟ್ನ ಅವ್ರ ಕೈ ಹಿಡಿದು ಆ ಗಿಡಕ್ಕೆ ಇವರ ಮುಟ್ಸಿದ್ರಂತ. ಹಿಂಗೆ ಅವರ ಅಮೃತ ಹಸ್ತ ತಗೊಂಡ ಆ ಗಿಡಕ್ಕೆ ಅವರ ಮುಟ್ಸಿದ್ರಂತ. ಹಾಂ ನಡ್ರಿಪ್ಪ ಹಂಗಾರ ಅಂತ ಹೇಳಿ ಅವ್ರೇನು ಮುಟ್ಬೇಕಂತಿಲ್ಲ, ಇವರ ಅದಕ್ಕೆ ಅವ್ರ ಹಸ್ತ ಮುಟ್ಟಿಸಿ ಹೋದ ನಂತರ ಎಂಟು ದಿವ್ಸಕ್ಕೆ ಹಸಿರಾಗಿ ಅಟ್ಟು ಎಲ್ಲ ಎಲಿ ಚಿಗುತ್ತು ನಿಂತಿದ್ವು ಅಂತ. ಹೊಳ್ಳಿ ಬಂದಯಪ್ಪ ಬ್ರಹ್ಮಾನಂದ ಅಪ್ಪಗಳಂದ್ರತ್ಯಪ್ಪ, ಬಸವಣ್ಣವ್ರ ವಚನ ಎಂದರೆ ಸುಳ್ಳಾಕತ್ತೇನ್ರಿ ಅಪ್ಪ? ನೀನೊಲಿದರೆ ನೀನೊಲಿದರೆ ಕೊರಡು ಕೊಣರುವುದಯ್ಯ, ನೀನೊಲಿದರೆ ಕೊರಡು ಕೊಣರುವುದಯ್ಯ. ನೋಡ್ರಿ, ಇನ್ನೊಂದ್ಸಾರಿ ಎಲ್ಲೋ ಬಹುತೇಕ ಯಾವ್ರೊಳಗೋ ಆಕಳಾನು ಹಿಂಡಿಸ್ಯಾರ ಅವರು, ಬಗ್ಗ ಬಡ್ಡ ಆಕಳಾನು. ಮೊನ್ನೆ ಅದನ್ನು ವೇದಿಕೆ ಮೇಲೆ ಒಬ್ರು ಹೇಳಿದರು, ಒಬ್ರ ಮನೆಗೆ ಶಿವಾನಂದಪ್ಪಗಳ್ನ ಪೂಜಾಕ ಪ್ರಸಾದಕ್ಕೆ ಕರ್ಯಾಕೆ ಬಂದ್ರಂತ್ರಿ. ಪೂಜಾಕ ಪ್ರಸಾದಕ್ಕೆ ಕರ್ಯಾಕೆ ಬಂದಾಗ ಆ ಶಿವಯವರು ಜಗದ್ಗುರು ಶಿವಾನಂದಪ್ಪ ಅವರು ಹೊರಗೆ ಕೂತಿದ್ರಂತ. ಹೊರಗೆ ಕುಂತಾಗ ಅವ್ರು ಗೌಡ್ರು ಒಂದಿಬ್ಬರನ್ನ ಕರ್ಕೊಂಡು ಬಂದು, ಬರ್ರಿಯಪ್ಪ ನಮ್ಮೂರಿಗೆ ಪ್ರಸಾದಕ್ಕೆ ಬರ್ಬೇಕ್ರಿಯಪ್ಪ ಅಂತಂದಾಗ ಅವರು ಶಿವಾನಂದಪ್ಪಗಳು ಅಂದ್ರತ್ತ, ನನ್ನ ನೀನು ನಿಮ್ಮೂರಿಗೆ ಕರ್ಕೊಂಡು ಹೋದೆ ಅಂದ್ರೆ ನೀವು ಒಬ್ಬ ಉದ್ಧಾರಕ್ಕಿ, ನನ್ನ ಕರ್ಕೊಂಡು ಹೋದೆ ಅಂದ್ರೆ ನೀವು ಒಬ್ಬ ಉದ್ಧಾರಕ್ಕಿ. ಅಲ್ಲಿ ಗಿಡದ ಹತ್ತ ಕೂತಾನ್ಲ, ಗಿಡದ ಹತ್ತ ಕೂತಾನ್ಲ, ಏನೋ ಮಾಡಾಕತ್ತಾನಲ್ಲ, ಕಸ ತೆಗಿಯಾಕತ್ತಾನಲ್ಲ, ಗಿಡ ಏನೋ ಮಾಡಾಕತ್ತಾನಲ್ಲ, ಅವನ್ನ ಕರ್ಕೊಂಡು ಹೋದೆ ಅಂದ್ರೆ ನಿನ್ನ ಮನೆತನನ ಉದ್ಧಾರ ಆಗತ್ತದ ನೋಡ. ಮತ್ತೆ ಹೆಂಗೆ.